ಜೀವನದಲ್ಲಿ ಶಿಸ್ತು, ಗುರಿ, ಪ್ರಯತ್ನದಿಂದ ಸಾಧನೆ ಸಾಧ್ಯ. ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಆರ್.ವಿ. ದೇಶಪಾಂಡೆ ಅಭಿಮತ. ಜೀವನದಲ್ಲಿ ಶಿಸ್ತು, ಗುರಿ ಹಾಗೂ ಗುರಿ ಈಡೇರಿಕೆಗೆ ನಿರಂತರವಾದ ಪ್ರಯತ್ನ ಮಾಡಿದಾಗ ಸಾಧನೆ ಮಾಡಲು ಸಾಧ್ಯ ಎಂದು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಹೇಳಿದರು. ಅವರು ಇಂದು ಮಂಗಳವಾರ ಮಧ್ಯಾಹ್ನ 3:30 ಗಂಟೆಗೆ ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ದಶಮಾನೋತ್ಸವ ವರ್ಷಾಚರಣೆಯ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ವಿದ್ಯಾರ್ಥಿ ಜೀವನ ಅತ್ಯಂತ ಪರಮಶ್ರೇಷ್ಠ ಜೀವನವಾಗಿದ್ದು, ಈ ಅವಧಿಯಲ್ಲಿ ಸತತ ಅಧ್ಯಯನಶೀಲರಾದಾಗ ಮತ್ತು ಕಠಿಣ ಪರಿಶ್ರಮಿಗಳಾದಾಗ ಜೀವನದಲ್ಲಿ ಉನ್ನತಿಯನ್ನು ಕಾಣಲು ಸಾಧ್ಯ. ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯವು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಪೈಪೋಟಿ ನೀಡುವ ನಿಟ್ಟಿನಲ್ಲಿ ಬೆಳೆದು ನಿಂತಿರುವುದು ಅತ್ಯಂತ ಸಂತಸಕರವಾದ ಸಂಗತಿ. ಸಾಧ್ಯವಾದಷ್ಟು ಮಟ್ಟಿಗೆ ಈ ಕಾಲೇಜಿಗೆ ಬೇಕಾದ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಅತ್ಯಂತ ಬದ್ಧತೆಯಿಂದ ಕೆಲಸ ನಿರ್ವಹಿಸಿದ್ದೇನೆ. ಕಾಲೇಜಿನ ಪ್ರಗತಿಯಲ್ಲಿ ಹಾಗೂ ವಿದ್ಯಾರ್ಥಿಗಳ ಶೈಕ್ಷಣಿಕ ಉನ್ನತಿಯಲ್ಲಿ ಕಾಲೇಜಿನ ಪ್ರಾಚಾರ್ಯರು, ಉಪನ್ಯಾಸಕ ವೃಂದ ಮತ್ತು ಸಿಬ್ಬಂದಿಗಳ ಪ್ರಾಮಾಣಿಕ ಪ್ರಯತ್ನ ನಿಜಕ್ಕೂ ಅಭಿನಂದನೆಗೆ ಅರ್ಹವಾಗಿದೆ ಎಂದರು. ವಿದ್ಯಾರ್ಥಿಗಳು ಕ್ಷಣಿಕ ಸುಖದ ಹಿಂದೆ ಬಿದ್ದು ಭವಿಷ್ಯದ ಕನಸುಗಳನ್ನು ನುಚ್ಚುನೂರು ಮಾಡದಿರಿ. ವಿದ್ಯಾರ್ಥಿ ಜೀವನದಲ್ಲಿ ನಿಮ್ಮ ನಡವಳಿಕೆ, ಜ್ಞಾನಮಟ್ಟದ ಸಂಗ್ರಹಣೆ, ಜನಮುಖಿ ಹಾಗೂ ಸಮಾಜಮುಖಿ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡಲ್ಲಿ ಭವಿಷ್ಯದಲ್ಲಿ ಉನ್ನತಿಯನ್ನು ಕಾಣಲು ಸಾಧ್ಯ ಎಂದರು. ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎಂ.ಡಿ. ಒಕ್ಕುಂದ ಅವರು, ಅತ್ಯಂತ ಅವಧಿಯಲ್ಲಿ ಈ ಕಾಲೇಜು ಅತ್ಯುತ್ತಮ ಸಾಧನೆ ಮಾಡಲು ಮೂಲ ಕಾರಣ ಆರ್.ವಿ. ದೇಶಪಾಂಡೆಯವರು ನೀಡಿದ ಅಮೂಲ್ಯ ಸಹಕಾರ, ವ್ಯವಸ್ಥಿತವಾದ ಮೂಲಸೌಕರ್ಯ ಕಾಲೇಜಿನ ಪ್ರಗತಿಗೆ ಬಹುಮೂಲ್ಯವಾದ ಕೊಡುಗೆಯನ್ನು ನೀಡಿದೆ. ಈ ಕಾಲೇಜಿನ ಪ್ರಗತಿ ಮತ್ತು ಮೂಲಸೌಕರ್ಯವನ್ನು ನೋಡಿ ಪಕ್ಷಾತೀತವಾಗಿ ಆರ್.ವಿ. ದೇಶಪಾಂಡೆಯವರ ಶೈಕ್ಷಣಿಕ ಬದ್ಧತೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ವೇದಿಕೆಯಲ್ಲಿ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಸದಸ್ಯರುಗಳಾದ ಯು.ಎಸ್. ಪಾಟೀಲ್, ಟಿ.ಆರ್. ಚಂದ್ರಶೇಖರ್, ಮಹಮ್ಮದ್ ಇಕ್ಬಾಲ್ ಶೇಖ್, ರಫೀಕ್ ಖಾನ್, ಬಶೀರ್ ಅಹಮದ್ ಗಿರಿಯಾಳ್, ಯಾಸ್ಮಿನ್ ಕಿತ್ತೂರ್, ಮೋಹನ್ ಹಲ್ವಾಯ್, ಸಂಜಯ್ ನಂದ್ಯಾಳ್ಕರ್ ಹಾಗೂ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಉಸ್ಮಾನ್ ಮುನ್ನಾ ವಹಾಬ್, ಪ್ರಭಾರಿ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ ಹಾಗೂ ಕಾಲೇಜಿನ ಪ್ರಾಧ್ಯಾಪಕರು ಉಪಸ್ಥಿತರಿದ್ದರು. ಕಾಲೇಜಿನ ಉನ್ನತಿಗಾಗಿ ವಿಶೇಷವಾದ ಸಹಕಾರವನ್ನು ನೀಡಿ ಪ್ರಗತಿಗೆ ಮೂಲ ಕಾರಣೀಕರ್ತರಾದ ಆರ್.ವಿ. ದೇಶಪಾಂಡೆ ಅವರನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಪ್ರಾಧ್ಯಾಪಕ ನಾಜಿರ್ ಅಹಮದ್ ಜಂಗೂಬಾಯಿ ಅವರು ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಡಾಕ್ಟರ್ ಬಸವರಾಜ್ ಎನ್ ಅಕ್ಕಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳ ಪಾಲಕರು ಮತ್ತು ಸಾರ್ವಜನಿಕರು, ಶಿಕ್ಷಣ ಪ್ರೇಮಿಗಳು ಉಪಸ್ಥಿತರಿದ್ದರು.
ಮತ್ತು ಅಭಿಮಾನದಿಂದ ಹೇಳುವ ಮಾತು ಏನಂತಂದರೆ, ಆ ಎಲ್ಲ ಸಾಧನೆ, ಹಿರಿಮೆ, ಗರಿಮೆಗಳಿಗೆ ಕಾರಣರಾದವರು ಸನ್ಮಾನ್ಯ ಆರ್.ವಿ. ದೇಶಪಾಂಡೆಯವರು ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆ ಮತ್ತು ಪ್ರೀತಿಯಿಂದ ಹೇಳಲಿಕ್ಕೆ ಬಯಸ್ತೇನೆ.
ಈಗಾಗಲೇ ಜಂಗೂಬಾಯಿ ಸರ್ ಹೇಳಿದ ಹಾಗೆ ಖಾಸಗಿ ಶಿಕ್ಷಣದ ಅತಿ ಹೆಚ್ಚು ದುಬಾರಿ ಶುಲ್ಕವನ್ನು ಭರಿಸಲಾರದೆ ಉನ್ನತ ಶಿಕ್ಷಣದಿಂದ ವಂಚಿತವಾಗಿದ್ದ ತಳ ಸಮುದಾಯದ ಎಲ್ಲ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥ ಕನಸಿನೊಂದಿಗೆ ಸನ್ಮಾನ್ಯ ಆರ್.ವಿ. ದೇಶಪಾಂಡೆಯವರು ಉನ್ನತ ಶಿಕ್ಷಣ ಸಚಿವರಾಗಿರುವಾಗ ಈ ಮಹಾವಿದ್ಯಾಲಯವನ್ನು ದಾಂಡೇಲಿಯಲ್ಲಿ ಆರಂಭ ಮಾಡಿದರು. ಇಲ್ಲಿ ಆರಂಭವಾಗಲಿಕ್ಕೆ ಕಾರಣ ಅವರು ಉನ್ನತ ಶಿಕ್ಷಣ ಸಚಿವರಾಗಿರುವಾಗ ಆರಂಭ ಮಾಡಿದರು. ಅಷ್ಟೇ ಅಲ್ಲ, ಇದಕ್ಕೆ ಈ ಪ್ರಕೃತಿಯ ನಿಸರ್ಗದ ಮಡಿಲಿನಲ್ಲಿ 5 ಎಕರೆ ಭೂಮಿಯನ್ನ ಮಂಜೂರು ಮಾಡುವಂಥ ಕೆಲಸವನ್ನ ಮಾಡಿದರು. ಅಷ್ಟೇ ಅಲ್ಲ, ಈ 5 ಎಕರೆ ಭೂಮಿಯಲ್ಲಿ 7 ಕೋಟಿ ರೂಪಾಯಿ ಅನುದಾನದಲ್ಲಿ ಇಂಥ ಭವ್ಯವಾದ ಕಟ್ಟಡ, ಕಂಪೌಂಡು, ರೋಡು ಮತ್ತು ಹಾಸ್ಟೆಲ್ಗಳು ರಚನೆಯಾಗುವ ಪ್ರಯತ್ನವನ್ನ ಮಾಡಿದರು. ಈ ಎಲ್ಲ ಪ್ರಯತ್ನಗಳ ಫಲವಾಗಿ ಈ ಕಾಲೇಜಿಗೆ ಬರುವ ಪ್ರತಿಯೊಬ್ಬರೂ ಕೂಡ ಕಾಲೇಜು ಸುಂದರವಾಗಿದೆ, ಅದ್ಭುತವಾಗಿದೆ ಮತ್ತು ನಮ್ಮ ವೆಂಕಟೇಶ್ ಕುಮಾರ್ ಅಂತ ಪದ್ಮಶ್ರೀಯವರಿಂದ ಹಿಡಿದು ಈ ವೇದಿಕೆ ಹತ್ತಿದ ಪ್ರತಿಯೊಬ್ಬರು ಹೇಳುವ ಮಾತು ಏನಂದರೆ, ಸನ್ಮಾನ್ಯ ಆರ್.ವಿ. ದೇಶಪಾಂಡೆ ಅವರಿಗೆ ನಮ್ಮ ಪರವಾಗಿ ಇಂಥ ಅದ್ಭುತ ಸಂಸ್ಥೆಯನ್ನು ಕಟ್ಟಿದ್ದಕ್ಕಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ರಿ ಅನ್ನುವಂಥ ಮಾತನ್ನು ಇಲ್ಲಿ ಬರುವ ಪ್ರತಿಯೊಬ್ಬರು ಹೇಳಿ ಹೋಗ್ತಾರೆ. ಬಹುಶಃ ನೂರಾರು ಜನ ಈ ವೇದಿಕೆಯ ಮೇಲೆ ದೇಶಪಾಂಡೆ ಸಾಹೇಬರಿಗೆ ನಮನಗಳನ್ನು ಸಲ್ಲಿಸಿ ಹೋಗಿದ್ದಾರೆ. ವಿಶೇಷವಾಗಿ ನಮ್ಮ ಸಂಕನೂರ್ ಸರ್ ಯಾವುದೋ ಒಂದು ಕೆಲಸಕ್ಕೆ ಬಂದಿದ್ರು. ಈ ಸಂಸ್ಥೆಯನ್ನು ನೋಡಿ, ಪಕ್ಷ ಬೇರೆ ಆದರೂ ಕೂಡ ಇಂಥ ವಿಶ್ವವಿದ್ಯಾಲಯದ ಯಾವುದೋ ಒಂದು ತುಣುಕು ಇಲ್ಲಿದೆ ಅಂತ ನನಗೆ ಅನಿಸ್ತಾ ಇದೆ. ದೇಶಪಾಂಡೆ ಸಾಹೇಬರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ರಿ ಅನ್ನುವಂಥ ಮಾತನ್ನು ಹೇಳಿದರು. ಇಂಥ ಧೀಮಂತ ನಾಯಕರು ನಮ್ಮ ಜೊತೆ ಇರುವಂಥದ್ದು ನಮಗೆ ಹೆಮ್ಮೆಯ ವಿಷಯ. ಅವರ ಮಾನವೀಯ ಕಳಕಳಿಗೆ ಒಂದೆರಡು ಮಾತುಗಳನ್ನು ನಾನು ಹೇಳಬೇಕು. NEP ಆರಂಭವಾದಾಗ ನಮಗೆ ಪುಸ್ತಕಗಳ ಕೊರತೆ ಇತ್ತು. CDC ಸಭೆಯನ್ನು ಮಾಡಿದ್ವಿ. ಆ ಸಭೆಯಲ್ಲಿ ಸಾಹೇಬರು 50,000 ರೂಪಾಯಿಗಳನ್ನು ನಾನು ಕೊಡ್ತೇನೆ, ಬೇರೆ ಯಾರು ಕೊಡ್ತೀರಿ ಹೇಳ್ರಿ ಅಂತ ಹೇಳಿದರು. ಅವಾಗ ನಮ್ಮ ಕಿತ್ತೂರು ಮೇಡಮು, ಇಕ್ಬಾಲ್ ಸಾಹೇಬರು, ಸುಮಾರು ಜನ ಆ ಸಹಾಯವನ್ನು ಮಾಡಿದರು. ಹೀಗೆ ಅಂದರೆ ವಿದ್ಯಾರ್ಥಿಗಳ ಸಂಕಟಕ್ಕೆ ಸ್ಪಂದಿಸುವ ಅವರ ಮಾನವೀಯ ಗುಣ ನಮ್ಮೆಲ್ಲರಿಗೂ ಅನುಕರಣೀಯವಾಗಿರುವಂಥದ್ದು. ಅದಕ್ಕಿಂತ ಹೆಚ್ಚಾಗಿ ನಾವು 2,000 ರೂಪಾಯಿಗೆ ಒಬ್ಬ ವಾಚ್ಮನ್ ತೊಗೊಂಡಿದ್ದೇವೆ ಅಂತ ಸಣ್ಣ ಘಟನೆಗಳಿವೆ. ಅವರ ಮಾನವೀಯತೆ ದೊಡ್ಡದು ಅನ್ನೋದಕ್ಕೆ 2,000 ರೂಪಾಯಿಗಳಿಗೆ ಇಲ್ಲಿ ಒಬ್ಬ ವಾಚ್ಮನ್ ಇಟ್ಕೊಳ್ತಾ ಇದ್ದೀವಿ ಸರ್ ಅಂದರೆ 2,000 ರೂಪಾಯಿಗೆ ಏನು ಬರ್ತದಪ್ಪ? ಕನಿಷ್ಠ ಇನ್ನೊಂದು 1,000 ರೂಪಾಯಿ ನನ್ನ VDRP ಟ್ರಸ್ಟಿನಿಂದ ಅವ್ರಿಗೆ 1,000 ರೂಪಾಯಿ ಕೊಡ್ರಿ ಅಂತ ಒಂದು ವರ್ಷದವರೆಗೆ ನಮ್ಮ ನಾಗೇಶರಿಗೆ 1,000 ರೂಪಾಯಿಯನ್ನು ಕೊಟ್ಟರು ಸಾಹೇಬರು. ಅದು 1,000 ರೂಪಾಯಿ ಪ್ರಶ್ನೆ ಅಲ್ಲ, ಬಡವರಿಗೆ, ಸಂಕಟದಲ್ಲಿರುವವರಿಗೆ ತುಡಿಯುವ ಅವರ ಅಂತಃಕರಣ ಐತಲ್ಲ, ಅದು ಬಹಳ ದೊಡ್ಡದು ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಹೀಗೆ ಈ ಭವ್ಯವಾದ ಕಟ್ಟಡದ ಒಳಗಡೆಗೆ ಇವತ್ತು KDP ಮೀಟಿಂಗಲ್ಲಿ ಸಾಹೇಬರು ಕೇಳಿದರು, ನಿಮ್ಗೆ ಏನು ಬೇಕಪ್ಪ, ಏನು ಕಡಿಮೆ ಇದೆ ಅಂತ ಹೇಳಿ. ನಾ ಎಲ್ಲರಿಗೂ ಹೇಳಿದೆ, ಸಾಹೇಬರ ಕೃಪೆಯಿಂದ ಅದ್ಭುತವಾದ ಕಟ್ಟಡ, ಸುಂದರವಾದ ಪರಿಸರ, ಒಳಗಡೆ 75 ಲಕ್ಷದ ಅನುದಾನದಲ್ಲಿ ಬೇರೆ ಬೇರೆ ಕಂಪನಿಗಳಿಂದ ನಮಗೆ CSR ಅಡಿಯಲ್ಲಿ ಇಷ್ಟು ಅದ್ಭುತವಾದ ಪರಿಕರಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಬಹುಶಃ ಇಂಥ ಉನ್ನತ ಶಿಕ್ಷಣಕ್ಕೆ ಇಷ್ಟೊಂದು ಸಪೋರ್ಟ್ ಮಾಡಬಲ್ಲ ಧೀಮಂತ ರಾಜಕಾರಣಿ ಕರ್ನಾಟಕದಲ್ಲಿ ನನ್ನ ಅನುಭವದಲ್ಲಿ ನಾನಂತೂ ಕಂಡಿಲ್ಲ ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆ ಮತ್ತು ಪ್ರೀತಿಯಿಂದ ಸಾಹೇಬರ ಬಗ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಪ್ರಾಚಾರ್ಯರು, ಪ್ರಾಧ್ಯಾಪಕರು, ಎಲ್ಲ ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಸದಸ್ಯರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅವರ ಪಾಲಕರು, ಅವರ ಸಹಕಾರದಿಂದ ಕರ್ನಾಟಕ ರಾಜ್ಯದಲ್ಲಿ ಇದು ಒಂದು ಆದರ್ಶ ಕಾಲೇಜ್ ಆಗಿದೆ ಅಂತ ನಾನು ಭಾವಿಸ್ತೇನೆ. ಆದರ್ಶ ಕಾಲೇಜ್. ಇಷ್ಟು ಬೇಗನೆ ಎಲ್ಲ ಸಂಪನ್ಮೂಲಗಳು ಒಂದು ಕಾಲೇಜ್ ಸಿಗೋದು ಬಹಳ ಕಷ್ಟ. ಮತ್ತೆ ಜಮೀನು ಸಿಗುವುದು, ಕಟ್ಟಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣ ಕಡೆ ಹೆಚ್ಚು ಹಣ ಇಲ್ಲ. ಇನ್ಫ್ರಾಸ್ಟ್ರಕ್ಚರ್, ಸ್ಯಾಲರಿ ಅಲ್ಲಿ ಸಂಬಳ ಮಾಡಲಿಕ್ಕೆ ವಿನ ಇಂಥ ಕಟ್ಟಡ ಕಟ್ಟಲಿಕ್ಕೆ ಹಣದ ಕೊರತೆ ಇದೆ. ಹಾಗಾಗಿ ಎಲ್ಲರ ಸಹಕಾರದಿಂದ, ಎಲ್ಲರ ಪ್ರಯತ್ನದಿಂದ ಸುಸಜ್ಜವಾದ ಡಿಗ್ರಿ ಕಾಲೇಜ್ ಕಟ್ಟಡ, ಹಾಸ್ಟೆಲ್ ಆಗಿದೆ. ಮೋಸ್ಟ್ಲಿ ಕಾಲೇಜಲ್ಲಿ ಯಾವ ಹಾಸ್ಟೆಲ್ ಇರುವುದಿಲ್ಲ, ಹಾಸ್ಟೆಲು ಆಗಿದೆ. ಇನ್ನು ಹೊರಗಿನ ಯಾರು ವಿದ್ಯಾರ್ಥಿ ಬಂದರೆ ಅವರು ಅದು ಆಗಬಹುದು. ಹಾಗಾಗಿ ಒಳ್ಳೆಯ ಪ್ರಾಧ್ಯಾಪಕರು ಅದಾರೆ. ಒಕ್ಕುಂದವರು ಸಹ ಹೆಚ್ಚಿನ ಆಸಕ್ತಿ ತಗೊಂಡು ನಿಮ್ಮೆಲ್ಲರ ಸಹಕಾರದಿಂದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಮಿತಿಯ ಸದಸ್ಯರು ಚಂದ್ರಶೇಖರ್ ಸಾಹೇಬ್ ಕೂತಾರಲ್ಲಿ, ಇಕ್ಬಾಲ್ ಸಾಹೇಬರು, ನಮ್ಮ ಪಿತೃವಯಸ್ಕ ಕೈ ಸಿಗ್ತಾ ಬಹಳ ಫೋನ್ ಮಾಡ್ತಾ ಇರ್ತಾರೆ ಏನಾರ. ನಾ ಇವಾಗ ನನಗೆ ಫೋನ್ ಮುಂಜಾನೆ ಬಂದಿತ್ತು, ಗಲಾಟೆಯಲ್ಲಿ ಅದಕ್ಕೆ ರಿಪ್ಲೈ ಕೊಟ್ಟಿಲ್ಲ, ಮರೆತು ಬಿಟ್ಟು ಒಂದು ಕ್ಷಣದ ಟೈಮ್ ಬಿಟ್ಟಿತ್ತು. ನಾನು ಇಷ್ಟೇ ಹೇಳ್ತೀನಿ, ನಾನು ಒಬ್ಬ ವಿದ್ಯಾರ್ಥಿ ಇದ್ದೇನೆ. ನಾನು ಮುಂಚೆ ಹಲ್ಯಾಳದಲ್ಲಿ ಮರಾಠಿ ಶಾಲೆಯಲ್ಲಿ ಕಲಿತಿದ್ದೆ.
ಅದನ್ನು ನಾನು ಕಿಂಗ್ ಜಾರ್ಜ್ ಸ್ಕೂಲ್ ಹೋದೆ. ಕಿಂಗ್ ಜಾರ್ಜ್ ಸ್ಕೂಲ್ ಅಂದರೆ ದೇಶದಲ್ಲಿ ಕಿಂಗ್ ಜಾರ್ಜ್ ಅವರು ಮಾಡಿದ ನಾಲ್ಕೇ school. Discipline is very important if you to succeed in life. ಇವತ್ತು ನಾನು ಲೇಟ್ ಬಂದಿದ್ದೇನೆ. I regret for that. I'm sorry for that. ಆದಷ್ಟು ಮಟ್ಟಿಗೆ I am very punctual, but ಇವತ್ತು ನನ್ನ ಕೈ ಇದ್ದಿದ್ದಿಲ್ಲ. ಮೀಟಿಂಗ್ಸು ಆಫೀಸರ್ಸ್ ಎಲ್ಲ ಇದ್ದಾಗ ಇಂಪಾರ್ಟೆಂಟ್ ಸಬ್ಜೆಕ್ಟ್ಸ್ 3 ತಿಂಗಳಿಗೊಮ್ಮೆ ಡಿಸ್ಕಸ್ ಮಾಡೋದಿರ್ತದೆ. ಬೇರೆ ಬೇರೆ ಅದು ಬಿಟ್ಟು ಬರ್ಲಿಕ್ಕೆ ಹೆಂಗಾಗ್ತದೆ? ಹಾಗಾಗಿ ನಾನು ವಿದ್ಯಾರ್ಥಿಗಳು ಹೇಳ್ತಾ ಇದ್ದೇನೆ, ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಒಂದು ಶಿಸ್ತು, ಡಿಸಿಪ್ಲಿನ್ ಇರಬೇಕು, ಸಮಯ ಪ್ರಜ್ಞೆ ಇರಬೇಕು, ಜೀವನದಲ್ಲಿ ಗುರಿ ಇರಬೇಕು, ಗುರಿ ಸಾಧನೆ ಮಾಡಲಿಕ್ಕೆ ಪ್ರಯತ್ನ ಬೇಕು. ನಾವು ಗುರಿ ಇಡ್ತೇವೆ, ನಾವು ಅದು IAS ಆಗ್ಬೇಕಂತ. ಅದು IAS ಆಗಲಿಕ್ಕೆ ಆ ದಿಕ್ಕಿನಲ್ಲಿ ಸ್ಟಡೀಸ್ ಮಾಡಬೇಕಾಗ್ತದೆ. ಆ ದಿಕ್ಕಿನಲ್ಲಿ ಫಿಸಿಕ್ ಚೆನ್ನಾಗಿರ್ಬೇಕಾಗ್ತದೆ. ಹಾಗಾಗಿ ವಿದೌಟ್ ಅನ್ ಎಂಬಿಷನ್.